ಒಂದು ಸಂತಸದ ಸಂಗತಿ, ಸೂರ್ಯನ ಶಿಕಾರಿಗೆ ಕ್ಷಣಗಣನೆ ಆರಂಭ ಆಗಿದೆ. ಇಸ್ರೋ ಬಿಟ್ಟಂಥ ನೌಕೆ ಅದೇನು ಸಾಮಾನ್ಯ ಸಂಗತಿ ಆಗಿಲ್ಲ. ಎಲ್ ಒನ್ ಪಾಯಿಂಟಲ್ಲಿ ನಿಲ್ಲುವಂಥದ್ದು ಆದಿತ್ಯ ಎಲ್ ಒನ್ ನೌಕೆ ಇವತ್ತು ಒಂದು ಹಂತವನ್ನು ತಲುಪುತ್ತೆ. ಇಸ್ರೋ ಸೂರ್ಯ ಶಿಕಾರಿಗೆ ಕ್ಷಣಗಣನೆ ಆರಂಭ ಆಗಿದೆ. ಸೂರ್ಯನಲ್ಲಿ ಕೋರ್ ಅಂದರೆ ಮಧ್ಯಭಾಗ ಮತ್ತು ವಿಕಿರಣ ವಲಯ, ಅದು ಎಲ್ ಒನ್ ಎಲ್ ಒನ್ ಗುರಿ. ಅದು ಸಂವಹನ ವಲಯ, ಫೋಟೋಸ್ಪಿಯರ್, ಕ್ರೋಮೋಸ್ಪಿಯರ್, ಸೊ ಇದೆಲ್ಲದೂ ಕೂಡ ತುಂಬ ವೈಜ್ಞಾನಿಕವಾಗಿ ಹೇಳಿದ್ರೆ ಅದು ಅರ್ಥ ಆಗಲ್ಲ. ಆದರೆ ಈ ಕೊರೋನಾ ಪದರಗಳನ್ನಾಗಿ ಏನು ಸೂರ್ಯನನ್ನು ವಿಂಗಡಿಸಲಾಗ್ತಾ ಇದೆ, ಭಾಳ ವಿಚಿತ್ರವಾದಂಥ ಸಂಗತಿಗಳಿವೆ. ಸಾಮಾನ್ಯವಾಗಿ ನಾವೇನಾದರೂ ಒಂದು ಬಾಣಲೆಯನ್ನು ನಾವು ಒಲೆ ಮೇಲೆ ಇಟ್ಟರೆ ಮಧ್ಯಭಾಗ ಹೆಚ್ಚು ಕಾದಿರುತ್ತೆ. ಆದರೆ ಈ ಕೊರೋನಾ ವಲಯ ಇದೆಯಲ್ಲ ಸೂರ್ಯನಲ್ಲಿ, ಅದು ಹೆಚ್ಚು ಕಾದಿರುತ್ತೆ. ಇದು ವಿಜ್ಞಾನಿಗಳಿಗೆ ತಲೆಕೆಡಿಸಿರುವಂಥ ವಿಚಾರ, ಹೆಂಗೆ ಹೆಂಗೆ ಆಗ್ಲಿಕ್ಕೆ ಸಾಧ್ಯ ಅಂತ. ಇದು ಸಾಮಾನ್ಯ ಸಂಗತಿನ ಐದು ಸಾವಿರದ ಐನೂರು ಡಿಗ್ರಿ ಸೆಲ್ಸಿಯಸ್ ಕುದೀತಿರುವಂಥ ಸೂರ್ಯ ಎಲ್ವನ್ ಗುರಿ ಅದನ್ನೇ. ಇದೆಲ್ಲವನ್ನೂ ಕೂಡ ಭೇದಿಸಬೇಕು ಅನ್ನುವಂಥದ್ದು, ಈ ರಹಸ್ಯವನ್ನು ಹೊರಗಡೆ ತರಬೇಕು ಅನ್ನುವಂಥದ್ದು. ನಿಜಕ್ಕೂ ಎಲ್ ಒನ್ಗೆ ಕಕ್ಷೆ ಕಕ್ಷೆಗೆ ಸೇರಿದೆ ನೌಕೆ, ಅದೊಂದು ದೊಡ್ಡ ಸಂಗತಿ. ಬನ್ನಿ, ನಮ್ಮ ಪ್ರತಿನಿಧಿ ಪೂರ್ಣಿಮಾ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿ. ಪೂರ್ಣಿಮಾ, ಇದೇನು ಸಾಮಾನ್ಯ ಸಂಗತಿ ಅಲ್ಲ ಸೂರ್ಯ ಶಿಕಾರಿ ಅನ್ನುವಂಥದ್ದು. ಈ ಮುಖಾಂತರ ಏನು ಅಂತಂದರೆ ಭಾರತ ಒಂದು ಮಹತ್ವದ ಹೆಜ್ಜೆ ಇಡಲಿಕ್ಕೆ ಈಗ ಕ್ಷಣಗಣನೆ ಆರಂಭ ಆಗಿದೆ, ಏನಂತೀರಿ?
ಹೌದು ರಂಗನಾಥ್, ಏನು ಚಂದ್ರಯಾನ ಮೂರರ ಒಂದು ಸಕ್ಸಸ್ ನ ನಂತರದಲ್ಲಿ ಇಸ್ರೋ ಒಂದು ಆದಿತ್ಯ ಎಲ್ ಒನ್ ಉಪಗ್ರಹವನ್ನ ಕೂಡ ಉಡಾವಣೆ ಮಾಡಿತ್ತು. ಕಳೆದ ಸೆಪ್ಟೆಂಬರ್ ತಿಂಗಳಲ್ಲಿ ಒಂದು ಈ ಒಂದು ಉಪಗ್ರಹವನ್ನು ಉಡಾ ಉಡಾವಣೆ ಮಾಡಿತ್ತು. ಈಗಾಗಲೇ ನಾಲ್ಕು ತಿಂಗಳು ಕೂಡ ಈಗಾಗಲೇ ಕಳೀತಾ ಬಂದಿದೆ. ಸೊ ಈ ಒಂದು ನಾಲ್ಕು ತಿಂಗಳಲ್ಲಿ ಭೂಮಿಯ ಒಂದು ಕಕ್ಷೆಗಳಲ್ಲಿ ಇರುತ್ತೆ. ಸೊ ಆ ಒಂದು ಕಕ್ಷೆಗಳನ್ನ ಕೂಡ ಈಗಾಗಲೇ ಆದಿತ್ಯ ಎಲ್ ಒನ್ ಈಗಾಗಲೇ ಸಕ್ಸಸ್ಫುಲ್ ಆಗಿ ಸುತ್ತಿದೆ. ಸೊ ಇದೀಗ ಅಂದ್ರೆ ಭೂಮಿ ಮತ್ತೆ ಸೂರ್ಯನ ಒಂದು ಸಮಬಲವಾದಂತಹ ಪ್ರದೇಶ, ಒಂದು ಲ್ಯಾಂಗ್ವೇಜ್ ಪ್ರದೇಶ ಏನಿರುತ್ತೆ ಆ ಒಂದು ಬಿಂದುವಿಗೆ ಇವತ್ತು ಈ ಒಂದು ಏನು ಆದಿತ್ಯ ಎಲ್ ಒನ್ ಇವತ್ತು ನಾಲ್ಕು ಗಂಟೆ ಸುಮಾರಿಗೆ ಒಂದು ಲ್ಯಾಂಡ್ ಆಗುತ್ತೆ. ಸೊ ಆ ಒಂದು ಲ್ಯಾಂಡ್ ಆದಂತಹ ಸಂದರ್ಭದಲ್ಲಿ ಸೂರ್ಯನ ಮೇಲ್ಮೇಲಿರ್ತಂತಹ ಒಂದು ಕಣಗಳಾಗಿರ್ಬೋದು, ಹಾಗೆ ಪರಮಾಣು ಒಂದಷ್ಟು ಅಂಶಗಳಾಗಿರ್ಬೋದು, ಹಾಗೆ ಸೂರ್ಯ ಒಂದಷ್ಟು ಅಂಶಗಳೇನಿರುತ್ತೆ ಅವೆಲ್ಲವೂ ಕೂಡ ಒಂದಷ್ಟು ಅನ್ವೇಷಣೆ ಮಾಡುತ್ತೆ. ಆದ್ರೆ ಈಗ ಸದ್ಯಕ್ಕೆ ಇಸ್ರೋ ವಿಜ್ಞಾನಿಗಳಿಗೆ ಇರ್ತಕ್ಕಂಥ ಒಂದು ಸವಾಲು ಏನಂತ ಹೇಳಿದ್ರೆ, ಆ ಒಂದು ಲ್ಯಾಂಗ್ವೇಜ್ ನ ಪ್ರದೇಶ ಏನಿರುತ್ತೆ ಆ ಒಂದು ಪ್ರದೇಶದಲ್ಲಿ ಆದಿತ್ಯ ಎಲ್ ಒನ್ ಸಕ್ಸಸ್ಫುಲ್ ಆಗಿ ಆ ಒಂದು ಬಿಂದುವಲ್ಲಿ ಇರಿಸೋದೇ ಒಂದು ಈಗ ಸದ್ಯಕ್ಕೆ ಇರ್ತಕ್ಕಂತಹ ಸವಾಲು ಕೂಡ ಹೌದು. ಇವತ್ತು ನಾಲ್ಕು ಗಂಟೆಯ ಸುಮಾರಿಗೆ ಈ ಒಂದು ಲ್ಯಾಂಗ್ವೇಜ್ ಪ್ರದೇಶವನ್ನ ಆದಿತ್ಯ ಎಲ್ ಒನ್ ಪ್ರವೇಶಿಸುತ್ತೆ. ಅದಾದ ನಂತರದಲ್ಲಿ ಸೂರ್ಯನ ಮೇಲೆ ಒಂದಷ್ಟು ಅನ್ವೇಷಣೆಗಳನ್ನ ಕೂಡ ಮಾಡುತ್ತೆ. ಇವತ್ತು ಯಾವುದೇ ರೀತಿಯಾದಂತಹ ಮಾಹಿತಿಗಳು ಬರದೇ ಇರ್ಬೋದು. ಅಂದ್ರೆ ಇವತ್ತು ಆದಿತ್ಯ ಅಂದ್ರೆ ಲ್ಯಾಂಗ್ವೇಜ್ ಪ್ರದೇಶವನ್ನ ತಲುಪಿದ ಮೇಲೆ ಯಾವುದೇ ರೀತಿಯಂತಹ ಮಾಹಿತಿಗಳನ್ನ ಕೊಡೋದಿಲ್ಲ. ಬದಲಾಗಿ ಐದು ದಿನಗಳ ನಂತರದಲ್ಲಿ ಸೂರ್ಯನಲ್ಲಿ ಏನೆಲ್ಲ ಬದಲಾವಣೆಗಳಾಗುತ್ತೆ, ಹಾಗೆ ಕಣಗಳಾಗಿರ್ಬೋದು, ಇವೆಲ್ಲ ಕೂಡ ಒಂದಷ್ಟು ಮಾಹಿತಿಗಳನ್ನ ಕೂಡ ತಲುಪಿಸುತ್ತೆ. ಒಟ್ಟಿನಲ್ಲಿ ಇವತ್ತು ಇಸ್ರೋ ವಿಜ್ಞಾನಿಗಳು ಕೂಡ ಒಂದು ರೀತಿಗೆ ಕಾತುರದಿಂದ ಕಾಯ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು ರಂಗನಾಥ್.
ಎಸ್, ಧನ್ಯವಾದ ತಮ್ಮೆಲ್ಲ ಮಾಹಿತಿ.